ಯಾವ ಆಹಾರ ಪ್ರತಿದಿನ ಸೇವನೆ ಮಾಡುವುದರಿಂದ ನಮ್ಮ ದೇಹದ ತೂಕ ಕಡಿಮೆಯಾಗಬಹುದು? ಎ ಪಿಸ್ತಾ, B dal, C ice cream, D ಅನ್ನ. ಸರಿಯಾದಂಥ ಉತ್ತರ ಬಿ ದಾಲ್. ಹಾಲಿನ ಪೌಡರಿಂದ ಏನು ಪ್ರಯೋಜನ? ಎ ಚರ್ಮದ ಆರೋಗ್ಯ, ಬಿ ಜೀರ್ಣಕ್ರಿಯೆ, ಸಿ ಮೂಳೆಗಳಿಗೆ ಶಕ್ತಿ, ಡಿ ಬೊಜ್ಜು. ಸರಿಯಾದಂಥ ಉತ್ತರ ಚರ್ಮದ ಆರೋಗ್ಯ, ಜೀರ್ಣಕ್ರಿಯೆ, ಮೂಳೆಗಳಿಗೆ ಶಕ್ತಿ. ಕುಕ್ಕರಿನಲ್ಲಿ ಮಾಡಿದ ಅನ್ನದಲ್ಲಿ ಯಾವುದರ ಪ್ರಮಾಣ ಜಾಸ್ತಿಯಾಗಿ ಇರುತ್ತದೆ? ಎ ಸಕ್ಕರೆ ಪ್ರಮಾಣ, ಬಿ ಲ್ಯಾಕ್ಟಿಕ್ ಆಮ್ಲದ ಪ್ರಮಾಣ, ಸಿ ಬ್ಯಾಕ್ಟೀರಿಯಾ ಪ್ರಮಾಣ, ಡಿ ಕ್ಯಾಲ್ಸಿಯಂ ಪ್ರಮಾಣ. ಸರಿಯಾದಂಥ ಉತ್ತರ ಎ ಸಕ್ಕರೆ ಪ್ರಮಾಣ. ಜಾಸ್ತಿಯಾಗಿ ಅನ್ನ ತಿನ್ನುವುದರಿಂದ ದೇಹಕ್ಕೆ ಯಾವ ಕಾಯಿಲೆ ಬೇಗನೆ ಬರುತ್ತದೆ? ಎ ರಕ್ತದ ಒತ್ತಡ, ಬಿ ಥೈರಾಯ್ಡ್, ಸಿ ಮೂಳೆಗಳ ಸವಿತ, ಡಿ ಮಧುಮೇಹ, ಸಕ್ಕರೆ ಕಾಯಿಲೆ. ಸರಿಯಾದಂಥ ಉತ್ತರ ಡಿ ಮಧುಮೇಹ, ಸಕ್ಕರೆ ಕಾಯಿಲೆ. ಒಬ್ಬ ಆರೋಗ್ಯವಂತ ಮನುಷ್ಯನ ರಕ್ತದ ಒತ್ತಡ ನಾರ್ಮಲ್ ಎಷ್ಟಿರಬೇಕು? ಎ 120/80, ಬಿ 130/60, ಸಿ 120/90, ಡಿ 140/100. ಸರಿಯಾದಂಥ ಉತ್ತರ ಎ 120/80. ಯಾವ ಎಲೆಯಲ್ಲಿ ಊಟ ಮಾಡುವುದರಿಂದ ದೇಹಕ್ಕೆ ಒಳ್ಳೆಯದು? ಎ ಔಡಲ ಎಲೆ, ಬಿ ಬಾಳೆ ಎಲೆ, ಸಿ ತೇಗದ ಎಲೆ, ಡಿ ಹಲಸಿನ ಎಲೆ. ಸರಿಯಾದಂಥ ಉತ್ತರ ಬಿ ಬಾಳೆ ಎಲೆ. ಅಡಿಕೆ ಎಲೆ ಸುಣ್ಣ ತಿನ್ನುವುದರಿಂದ ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಏನನ್ನು ದೊರೆಯುತ್ತದೆ? A calcium, B potassium, C iron, D vitamins. ಸರಿಯಾದಂಥ ಉತ್ತರ ಎ ಕ್ಯಾಲ್ಸಿಯಂ. ದೇಹದಲ್ಲಿ ಯಾವ ವಿಟಾಮಿನ್ ಕೊರತೆಯಾದರೆ ಪಾದಗಳು ಉರಿಯುತ್ತವೆ? A vitamin C, B vitamin D, C vitamin B12, D vitamin A. ಸರಿಯಾದಂಥ ಉತ್ತರ ಸಿ ವಿಟಾಮಿನ್ B12. ವಾರಕ್ಕೆ ಒಂದು ಸಲ ಒಂದು ಲೋಟ ಬಿಯರ್ ಕುಡಿಯೋದರಿಂದ ಏನಾಗುತ್ತದೆ? ಎ ಕಿಡ್ನಿ ಸ್ಟೋನ್ ಕಡಿಮೆಯಾಗುವುದು, ಬಿ ಮೊಡವೆಗಳು ಕಡಿಮೆ, ಸಿ ಕೊಲೆಸ್ಟ್ರಾಲ್ ಕಡಿಮೆ, ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಡಿ ಮೇಲಿನ ಎಲ್ಲವೂ. ಹೆಚ್ಚಾಗಿ ಸುಗಂಧದ ದ್ರವ್ಯಗಳನ್ನು ಬಳಸುವುದರಿಂದ ಯಾವ ರೋಗ ಬರಬಹುದು? ಎ ತಲೆನೋವು, B asthma, C cancer, D ಉಸಿರಾಟದ ತೊಂದರೆ. ಸರಿಯಾದಂಥ ಉತ್ತರ ಎ ತಲೆನೋವು, ಬಿ ಅಸ್ತಮಾ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿಯೋದರಿಂದ ಯಾವ ತೊಂದರೆ ಕಡಿಮೆಯಾಗುತ್ತದೆ? ಎ ಗ್ಯಾಸ್ಟ್ರಿಕ್, ಬಿ ಮರೆವಿನ ಕಾಯಿಲೆ, ಸಿ ಮಲಬದ್ಧತೆ, ಡಿ ರಕ್ತದ ಒತ್ತಡ. ಸರಿಯಾದಂಥ ಉತ್ತರ ಸಿ ಮಲಬದ್ಧತೆ. ಯಾವ ಪದಾರ್ಥ ಸೇವನೆಯಿಂದ ಬಿಪಿಯನ್ನು ಕಂಟ್ರೋಲ್ ಅಲ್ಲಿ ಇಡಬಹುದು? ಎ ಶುಂಠಿ, B carrot, C beetroot, D ತುಪ್ಪ. ಸರಿಯಾದಂಥ ಉತ್ತರ ಸಿ ಬೀಟ್ರೂಟ್. ದೇಹದಲ್ಲಿನ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಏನನ್ನು ಕುಡಿಯಬೇಕು? ಎ ನಿಂಬೆ ರಸ, ಬಿ ಗ್ರೀನ್ ಟೀ, ಸಿ ತುಪ್ಪ, ಡಿ ಕಾಫಿ. ಸರಿಯಾದಂಥ ಉತ್ತರ ಎ ನಿಂಬೆ ರಸ. ನಮ್ಮ ದೇಹದಲ್ಲಿನ ಇಮ್ಯುನಿಟಿ ಹೆಚ್ಚಿಸಿ ಇನ್ಫೆಕ್ಷನ್ ತಡೆಗಟ್ಟಲು ಏನನ್ನು ತಿನ್ನಬೇಕು? ಎ ಶುಂಠಿ ನೀರು, ಬಿ ತುಳಸಿ ಕಷಾಯ, ಸಿ ನಿಂಬೆ ರಸ, ಡಿ ದ್ರಾಕ್ಷಿ ನೀರು. ಸರಿಯಾದಂಥ ಉತ್ತರ ಸಿ ನಿಂಬೆ ರಸ. ಒಬ್ಬ ಆರೋಗ್ಯವಂತ ಮನುಷ್ಯ ಎಲ್ಲ ರೋಗದಿಂದ ದೂರವಿರಲು ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿಯಬೇಕು? A 3 litre, B 4 litre, C 5 litre, D 6 litre. ಸರಿಯಾದಂಥ ಉತ್ತರ ಎ 3 ಲೀಟರ್.
ಊಟ ಮಾಡಿದ ನಂತರ ತಕ್ಷಣ ಮಲಗುವುದರಿಂದ ಏನಾಗುತ್ತದೆ? ಎ ಹೃದಯಾಘಾತ, ಬಿ ಜೀರ್ಣ ಸಮಸ್ಯೆ, ಸಿ ದಪ್ಪ ಆಗುತ್ತಾರೆ, ಡಿ BP ಹೆಚ್ಚುತ್ತದೆ. ಸರಿಯಾದಂಥ ಉತ್ತರ ಸಿ ದಪ್ಪ ಆಗುತ್ತಾರೆ. ಹಾವುಗಳು 24 ಗಂಟೆಯಲ್ಲಿ ಎಷ್ಟು ತಾಸು ನಿದ್ರಿಸುತ್ತವೆ? ಎ 5 ಗಂಟೆ, ಬಿ 10 ಗಂಟೆ, ಸಿ 15 ಗಂಟೆ, ಡಿ 22 ಗಂಟೆ. ಸರಿಯಾದಂಥ ಉತ್ತರ ಬಿ 10 ಗಂಟೆ. ಹಾವು ಕಡಿದ ಸಂದರ್ಭದಲ್ಲಿ ತಕ್ಷಣ ಏನನ್ನು ತಿನ್ನಬೇಕು? ಎ ತುಪ್ಪ, ಬಿ ಜೇನುತುಪ್ಪ, ಸಿ ಬೇವಿನ ರಸ, ಡಿ ಹಾಗಲಕಾಯಿ ರಸ. ಸರಿಯಾದಂಥ ಉತ್ತರ ಎ ತುಪ್ಪ. ಚಹಾದಲ್ಲಿ ಉಪ್ಪು ಸೇರಿಸಿಕೊಂಡು ಕುಡಿಯುವುದರಿಂದ ಏನು ಲಾಭ? ಎ ದಪ್ಪ ಆಗುತ್ತಾರೆ, ಬಿ ಸಣ್ಣ ಆಗುತ್ತಾರೆ, ಸಿ ಶಕ್ತಿ ಬರುತ್ತದೆ, ಡಿ ತಲೆನೋವು ಕಡಿಮೆ. ಸರಿಯಾದಂಥ ಉತ್ತರ ಡಿ ತಲೆನೋವು ಕಡಿಮೆ. ನೆನೆಸಿಟ್ಟ ಬಾದಾಮು ತಿನ್ನುವುದರಿಂದ ಕೂದಲಿಗೆ ಏನು ಲಾಭವಾಗುತ್ತದೆ? ಎ ಉದುರುವುದಿಲ್ಲ, ಬಿ ಉದುರುತ್ತದೆ, ಸಿ ಬೆಳ್ಳಗಾಗುತ್ತವೆ, ಡಿ ದಪ್ಪವಾಗುತ್ತವೆ. ಸರಿಯಾದಂಥ ಉತ್ತರ ಎ ಉದುರುವುದಿಲ್ಲ. ನಮ್ಮ ದೇಹದಲ್ಲಿನ ರಕ್ತ ಸ್ವಚ್ಛವಾಗಲು ಯಾವ ಸೊಪ್ಪನ್ನು ತಿನ್ನಬೇಕು? ಎ ತುಳಸಿ ಎಲೆ, ಬಿ ಪುದೀನ ಎಲೆ, ಸಿ ಕರಿಬೇವು, ಡಿ ಮೆಂತೆ ಎಲೆ. ಸರಿಯಾದಂಥ ಉತ್ತರ ಬಿ ಪುದೀನ ಎಲೆ.